ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ನಗರದ ಅಶೋಕ ವೃತ್ತದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಶನಿವಾರದಂದು ಮನವಿಯನ್ನು ಸಲ್ಲಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಭಾರತೀಯ ಪ್ರಜಾಸೇನೆ ಸಂಘಟನೆಯಿಂದ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಲ್ಯಾಣ ಕರ್ನಾಟಕ ಸಂಚಾಲಕರಾದ ಹಂಪೇಶ ಹರಿಗೋಲ್ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿ, ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಬಾಹಿರ ಅಕ್ರಮದಂಧೆ ಮತ್ತು ದಿನನಿತ್ಯ ಹಳ್ಳಿಗಳಲ್ಲಿ ನಡೆಯುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆಗಳು ನಡೆಯುತ್ತಿವೆ. ಉದಾಹರಣೆ ಗಂಗಾವತಿ ತಾಲೂಕಿನ ಸಂಗಾಪುರದಲ್ಲಿ ನಡೆದ ಮಾರಣತಿ ಹಲ್ಲೆ. ಯಾರೊಬ್ಬರನ್ನು ಇನ್ನೂ ಬಂಧಿಸಿಲ್ಲ, ತಕ್ಷಣ ಬಂಧಿಸಬೇಕು. ಜೊತೆಗೆ ಅಂದರ್ ಬಾಹರ್ ಓಸಿ ಆಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಭಾರತೀಯ ಪ್ರಜಾಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ ಸಿದ್ದಾಪುರ ಮಾತನಾಡಿ, ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆಯನ್ನು ತಡೆಗಟ್ಟಬೇಕು. ಅಕ್ರಮ ಮದ್ಯ ಹೆಗ್ಗಿಲ್ಲದೆ ನಡೆಯುತ್ತದೆ. ಅಕ್ರಮ ಮರಳು, ಮರಮ, ಕಲ್ಲು ಗಣಿಗಾರಿಕೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಹಿಡಿಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಸಂಚಾಲಕರಾದ ಹನುಮಂತಪ್ಪ ಹ್ಯಾಟಿ ಹೊಸಲಿಂಗಾಪುರ, ಸಂಚಾಲಕರಾದ ಹನುಮಂತಪ್ಪ ನಾಯಕ, ಸಂಚಾಲಕ ಜಂಬಣ್ಣ ಗಂಗಾಮತ, ಸಂಚಾಲಕ ಯಮನೂರಪ್ಪ ನಾಯಕ ಹುಲಿಹೈದರ್ ಸೇರಿದಂತೆ ಅನೇಕ ಮುಖಂಡರು ಇದ್ದರು. ಜೊತೆಗೆ ಭಾರತೀಯ ಪ್ರಜಾಸೇನೆಯ ಕಾರ್ಯದರ್ಶಿ ಹುಲಗಪ್ಪ ಕೊಜ್ಜಿ, ವಿಭಾಗಿ ಸಹ ಕಾರ್ಯದರ್ಶಿ ಸೋಮಣ್ಣ ಅಕ್ಕಿರೊಟ್ಟಿ, ಸಂಘಟನೆಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಎರಡು ಸಂಘಟನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಕೋಟಿ ಕೋಟಿ ಕನಸುಗಳೊಂದಿಗೆ, ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಗುಡುಗು ಮಿಂಚಿನ ಘೋಷಣೆಯಲ್ಲಿ, ಭೂಕಂಪನಗಳ ಭಾಷೆಗಳಲ್ಲಿ, ಗುಡುಗು ಮಿಂಚಿನ ಘೋಷಣೆಯಲ್ಲಿ, ಭೂಕಂಪನಗಳ ಭಾಷೆಗಳಲ್ಲಿ, ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಕಂದಾಚಾರವ ತಿಪ್ಪೆಗೆ ತಳ್ಳಿ, ನಯವಂಚಕರನ್ನು ಮೋರಿಗೆ ನೂಕಿ, ಕಂದಾಚಾರವ ತಿಪ್ಪೆಗೆ ತಳ್ಳಿ, ನಯವಂಚಕರನ್ನು ಮೋರಿಗೆ ನೂಕಿ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ. ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ, ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಕೊಪ್ಪಳ ಜಿಲ್ಲೆಯಲ್ಲಿ ದಲಿತರ ದಲಿತರ ಮೇಲೆ ದೌರ್ಜನ್ಯ ನಿಲ್ಲಲೇಬೇಕು. ದಲಿತರ ಮೇಲೆ ಇರ್ತಕ್ಕಂಥ ದೌರ್ಜನ್ಯ ನಿಲ್ಲಲೇಬೇಕು. ಕೊಪ್ಪಳ ಜಿಲ್ಲೆಯಲ್ಲಿ ತಾಂಡವಾಡ್ತಿರುವ ಅಸ್ಪೃಶ್ಯತೆ ತೊಲಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಅಕ್ರಮ ಚಟುವಟಿಕೆಗಳು ನಿಲ್ಲಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜಾತಿ ಮತಗಳ ಮುಳ್ಳಿನ ಮೆಳೆಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು.
ಜಾತಿ ಮತಗಳ ಮುಳ್ಳಿನ ಮೆಳೆಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು.
ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ,
ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ
ಕೈ ಮುಗಿಯುತ್ತ ತಲೆ ಬಾಗಿದ್ದ ದಲಿತರು ಹೋರಾಟವನ್ನು ಮಾಡಿದರು.
ಕೈ ಮುಗಿಯುತ್ತ ತಲೆ ಬಾಗಿದ ದಲಿತರು ಹೋರಾಟವನ್ನು ಮಾಡಿದರು.
ದಲಿತರು ಬರುವರು ದಾರಿ ಬಿಡಿ,
ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಬೆಳೆಯಿತು ಮೊಗ್ಗೊಡೆಯಿತು ಕೊನೆಗಾಣದ ದಲಿತರ ಮೆರವಣಿಗೆ.
ಗುಂಡಿಗೆ ಗುಂಡು, ರಕ್ತಕ್ಕೆ ರಕ್ತ, ಹೆಗಲಿಗೆ ಹೆಗಲು, ಪ್ರಾಣಕ್ಕೆ ಪ್ರಾಣಗಳು.
ದಲಿತ ಭಾರತದ ಬಾವುಟದಲ್ಲಿ ಏ.
ಮುಂದಿನ ದಿನಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಮತ್ತು ಅಕ್ರಮ ದಂಧೆಕೋರರ ಮೇಲೆ ಇವತ್ತು ಸಾಮಾನ್ಯ ಜನರ ಮೇಲೆ ಹಲ್ಲೆ ಮಾಡ್ತಾರೆ ದಂಧೆಕೋರರು, ಅದನ್ನು ತಕ್ಷಣನೇ ನಿಲ್ಲಿಸಲೇಬೇಕು. ಯಾಕಂದ್ರೆ ಇವತ್ತೇನಪ್ಪ ಅಂದ್ರೆ ಅವರು ಕೋಟ್ಯಾಂತರ ರೂಪಾಯಿ ಏನಪ್ಪ ಸರ್ಕಾರಕ್ಕೆ ಇವತ್ತು ವಂಚನೆ ಮಾಡಿ, ಈ ಗ್ರಾಮಗಳಿಗೆ ವಂಚನೆ ಮಾಡಿ ಮತ್ತು ಭೂಗಳತನ ಮಾಡಿ ಇವತ್ತು ಮರುಮು ಕಂಕರ ಅಕ್ರಮ ದಂಧೆ ಮಾಡ್ತಾರೆ. ಅದು ಅವನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಸಂಘಟನೆ ಮುಖಂಡರ ಪರವಾಗಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ಮನವಿ ಮಾಡೋದ್ರ ಮೂಲಕ ಮನವಿ ಪತ್ರವನ್ನು ಸನ್ಮಾನ್ಯ ನೀವು ಕೊಪ್ಪಳ ತಾಲೂಕಿನ ಇಂದ್ರಿಗೆ ಅನ್ವೇಷ್ ಅವರು ಓದೋದ್ರ ಮೂಲಕ.
ಕೊಡ್ತಾ ಇದ್ವಿ, ಹೇಳ್ತಾ ಇದ್ವಿ ಸರ್. ಪ್ರತಿ ಠಾಣೆ ವ್ಯಾಪ್ತಿಯಲ್ಲಿ ಅವರಿಗೆ ಎಸ್ ಸಿ ಎಸ್ ಟಿ ಪಕ್ಕ ಎಸ್ ಸಿ ಎಸ್ ಟಿ ಇದೆ ಹುಡುಕಿ ಮೀಟಿಂಗ್ ಮಾಡೋಕೆ ಸ್ವಲ್ಪ ಅಲ್ಲಿರ್ತಕ್ಕಂಥ ಅಧಿಕಾರಿ, ಠಾಣೆ ಅಧಿಕಾರಿ ಸ್ವಲ್ಪ ತಾವು ಇದು ಮಾಡಿಬಿಟ್ರೆ ಗ್ರಾಮದಲ್ಲಿ ಹೋಗಿ.
ನೋಡ್ರಿ, ನಾ ಬಂದಾಗಿಂದ ನಿಮ್ಮ ನಿಮ್ಮವರೇ ಹೇಳಿದರು ಏನು ಎಸ್ ಸಿ ಎಸ್ ಟಿ ಕಾಲನಿಗಳಲ್ಲಿ ಮಾಡೋದು ಬೇಡ ಸರ್ ಅಂತ ಹೇಳಿದರು. ಆಯಿತು, ಅದು ನಾವು ಕಮ್ಮಿ ಮಾಡಿಸಿದ್ವಿ. ಈಗ ಬೇರೆ ಕಡೆ ಮಾಡಬೇಕು, ನಿಮ್ಮವರು ಅಲ್ಲಿ ಕರಿಬೇಕು.
ಹ್ಞೂ ಸರ್, ಅಲ್ಲೇ
ಹಂಗೆ ಮಾಡಿ ಕೇಸ್ ಎಲ್ಲೆಲ್ಲ ಆಗ್ಯಾವ ಊರುಗಳಲ್ಲಿ, ಆ ಊರಲ್ಲಿ ಮಾಡಿಸಿ ಅಂತ
ನಮಗಿಂತ ಮೇಲ್ದರ್ಜೆ ಅಂತ
ಅದೇ
ಹೇಳಿದ್ರು. ಅದು ಮಾಡಾಕತ್ತೀವಿ. ನಿಮ್ಮ ಸಲಹೆ ಸೂಚನೆ ಏನದಾವ ನಾವು ಅದೇ ಮಾಡೋಕ್ಕಾಗ್ತದೆ. ಏನು ಈಗ ಇದು ಹೇಳ್ತಾ ಇದ್ರೆ ಅದು ಮಾಡ್ತೀವಿ.
ಸಜೆಷನ್ ಸಲಹೆ ಇಲ್ಲ ಸರ್, ಇದು
ಏನು ಒಂದೊಂದ್ಸಲ ನಮ್ಮ ಬಂದೋಬಸ್ತ್ ಗಿಂದೋಬಸ್ತ್ ಟೈಮಲ್ಲಿ ಅವಸರಲ್ಲಿ ಆಗಿರುತ್ತೆ. ನಮ್ದು ಯಾವಾಗಲೂ ಕೆಲಸದ ಒತ್ತಡದಲ್ಲಿ ಇರ್ತಾರೆ. ಸೊ ಆ ಟೈಮಲ್ಲಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನ ಮಾಡ್ತಾರೆ, ಮುಂದಿನ ವಾರ ಮಾಡ್ತಾರೆ, ಒಟ್ಟು ಮಾಡ್ತಾರೆ. ನೀವೇನು ಸಲಹೆ ಸೂಚನೆ ಕೊಟ್ಟಿದ್ರೆ ಎಲ್ಲ ಮಾಡ್ತಾರೆ. ಆಯಿತು,
ಸರ್, ಒಂದೇ ಸರ್, ಇದು ಭೂ ಹಗರಣ ಸರ್, ಇದು ಗಣಿಗಾರಿಕೆ ಮತ್ತು ಇದು ಮರುಂದು ಸರ್. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಇದೆ ಸರ್.
ಅದು ನೀವು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರಿಗೂ ಒಂದು ಕೊಡಿ ಕಾಪಿ.
ಸರ್, ಕೊಡ್ತೇವೆ ಅವ್ರಿಗೆ ಕೇಳ್ತೀವಿ
ನಾನು ನನ್ನ ಕಡೆಯಿಂದ ಅವ್ರ ಕಡೆಯಿಂದ ಕಳಿಸ್ತೀನಿ.
ಸರ್. ಇದು ಮಣ್ಣು ಸರ್, ಸರ್ ಅದು
ಅವೆಲ್ಲ ಕರೆಕ್ಟ್ ಸರ್ ಹೇಳೋದು, ಮತ್ತೆ ಅಲ್ಲಿ ಬರೋ ಗಮನ ಕೊಟ್ಟು
ಅವರು ಪರ್ಮಿಷನ್ ಕೊಡೋರು ಅವರು, ಏನು ಪರ್ಮಿಷನ್ ಕರೆಕ್ಟ್ ಐತಿಲ್ಲ ಅಂತ ನೋಡೋರು ಅವರು.
ಸೆಂಟ್ರಲ್ ಸರ್, ಕೊಳೆ ಮಣ್ಣು, ಕೆರೆ ಮಣ್ಣು
ಗಣಿಗಾರಿಕೆ ಸಂಬಂಧಪಟ್ಟ
ಒಂದು ಕಾಪಿ ಅವ್ರಿಗೂ ಕೊಡಿ, ಆಯ್ತಾ?
ಸರ್. ಈಗ ಏ ಸರ್ ಸುಪ್ರೀಂ ಕೋರ್ಟ್ ಆದೇಶ ಸರ್ ತೆಗಿಬಾರ್ದು ಅಂತೇಳಿ
ಗಣಿಗಾರಿಕೆ ಡಿ ಎಂ ಜಿ ಅವ್ರದ್ದು,
ಮೈನ್ಸ್ ಆ್ಯಂಡ್ ಜಿಯಾಲಜಿ
ಅವರು ಯಾವುದೋ ಜಿ ಎಸ್ ಟಿ ಕಟ್ಟದೆ, ಇದು ರ್ಯಾಟಿ
ಮೈನ್ಸ್ ಜಿಯಾಲಜಿ ಅವ್ರದ್ದು.
ಅಲ್ಲಿಗೆ
ತೆಗೆದೆ ನೈಟ್ ಅಂದ್ರೆ ಬಡಿತಾರೆ ಸರ್ ಅದು.
ನಿಮಗೆ ಹಂಗೆ ಅವ್ಯವಹಾರ ಮಾಡ್ಯಾರಂದ್ರೆ ಬೇಕಾದ್ರೆ ನೀವು ಲೋಕಾಯುಕ್ತಗೂ ಕೊಡ್ಬೋದು. ಹಾಂ, ಅವ್ಯವಹಾರ ಆಗೈತೆ ಅಂದ್ರೆ ಲೋಕಾಯುಕ್ತಗೂ ಕೊಡ್ಬೋದು.
ಮತ್ತು ಗೂಳು ಗೂಳು ಸರ್, ಇಟ್ಟಂಗಿ ಪಟ್ಟಿಗೆ ಕಮರ್ಷಿಯಲ್ ಮಾರ್ಕೆಟ್ ಅಂತಂದು
ಇದು ಅಕ್ರಮವಾಗಿ ಮದ್ಯಪಾನ ಮಾಡ ಇದು ಮಾಡ್ತಾರೆ ಸರ್ ಮುಖಂಡರು, ಅವೆಲ್ಲ
ಅವೆಲ್ಲ ನಾ ರೇಡ್ ಮಾಡಿಸ್ತೀನಿ, ಎಲ್ಲ ಮಾಡ್ತೀನಿ.
ಪ್ರತಿಯೊಂದು
ನಿಮ್ಮ ಕೆಲಸ
ಮಾದಕವಾಗಿ
ದಲಿತ ಕೆರೆಗಳಲ್ಲಿ ಸರ್ ಹೆಚ್ಚಾಗಿರೋದು, ದಲಿತ ಕೆರೆಗಳಲ್ಲಿ ಹೆಚ್ಚಾಗಿ ಒಂದು ಒಂದು ವಾರ್ಡಲ್ಲಿ ಆರರಿಂದ ಏಳು ಅಂಗಡಿಗಳು ಇರ್ತವೆ.
ಏನು ನಾನು ಮಾಡಿಸ್ತೀನಿ ಅಂತ, ಆಯ್ತಾ? ನಾನು ಹೇಳೋದು ಮುಂದೆ ಹೇಳ್ಬಿಟ್ಟೆಪ್ಪ, ನಿಮಗಿಂತ ಗ್ರಾಮದಲ್ಲಿ
ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೆ ಎಲ್ಲ ಸರ್, ಇಲ್ಲಿವರೆಗೂ ನಾವು ಒಂದು ಸುಮಾರು ಒಂದು ಹತ್ತು ಲೆಟರ್ ಕೊಟ್ಟಿದ್ದೀವಿ ಸರ್ ತಾಲೂಕು ಅಧಿಕಾರಿಗಳಿಗೆ. ಅವ್ರು ಯಾವುದೇ ರೀತಿ ಸ್ಪಂದನೆ ಇಲ್ಲ.
ಜನರಲ್ ಕೊಡ್ತೀರಾ ನೀವು, ಇಂಥವ್ನು ಇಂಥವನಂತ ನಂಗೆ ಮೆಸೇಜ್ ಮಾಡ್ರಿ ಅಂತ ಹೇಳಾಕತ್ತೀನಿ ನಾನು.
ಸರ್ ಒಂದು
ಜನರಲ್ ಕೊಟ್ಟಿರೋದು ಬೇಡ ನನಗೆ.
ಹೆಸರು ನಂಬರು
ಹೆಸರು ಹಾಕಿ ಇಂಥ ಊರಂತ ಕೊಡಿ,
ಹೆಸರಾಗಿ ಕೊಡಂತಾರೆ ಅವ್ರು ಕರೆಕ್ಟ್ ಹೇಳ್ತಾರೆ,
ಆಯ್ತು, ಕೊಡ್ರಿ ಕೊಡ್ರಿ
ನಾನು ಮಾಡಿಸ್ತೀನಿ, ಜವಾಬ್ದಾರಿ ನಂದಲ್ಲ.
ಕರೆಕ್ಟ್ ಸರ್.
ಸರ್. ಒಂದು ಎರಡು ಲೈನ್
ಗುರುಗಳು ಸ್ವಲ್ಪ ಒಂದು ಲೈನ್ ಮನೆ ಪತ್ರ ಓದ್ಬೇಕು.
ಅಯ್ಯಪ್ಪಣ
ಓದಿ ಓದಿ ನೀವು ಹೇಳಿದ್ರಲ್ಲ ಮತ್ತೆ
ಒಂದು
ಇಲ್ಲ ಸರ್,
ಆಯ್ತಪ್ಪ, ಓದಿ
ಓದಿ ಓದು
ಅಲ್ಲ, ಮೂರು ಪುಟ ಐತಣ್ಣ ಅದ.
ಬೇಗ
ತಾಲೂಕಿನ ತಾಲೂಕಾ ಸಂಚಾಲಕರಾದ
ತೆಲಂಗಾಣ ಕಡೆ ತೆಗಿ.
ಓದಿ ಓದಿ.
ಅನಿಮೇಶ್ ಇಂದ್ರಿಗೆ ಅವರು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಓದುವುದರ ಮೂಲಕ ಓದಬೇಕಾಗಿ ವಿನಂತಿಸಿಕೊಳ್ತೇನೆ.
ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಕಾರ್ಯಾಲಯ ಕೊಪ್ಪಳ ವಿಷಯ ಮಾನ್ಯರೇ, ಅಕ್ರಮ ದಂಧೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳು ಮತ್ತು ಅಸ್ಪೃಶ್ಯತೆ ಆಚರಣೆ ದೌರ್ಜನ್ಯ ಮಾಡುವವರನ್ನು ಗಡೀಪಾರು ಮಾಡಲು ದಲಿತ ಸಂಘರ್ಷ ಸಮಿತಿ ಮನವಿ. ಮಾನ್ಯರು, ಈ ಕೆಳಗೆ ಸಹಿ ಮಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಬಿ ಕೃಷ್ಣ ಸರ್ಕಾರ, ಕಲ್ಯಾಣ ಕರ್ನಾಟಕ ವಿಭಾಗದ ಸಂಚಾಲಕರಾದ ಅಂಬರೀಶ್ ಜಿ ಅರಗೋಳ್ ಮತ್ತು ಹನುಮಂತಪ್ಪ ಯಾಟಿ, ವಿಭಾಗೀಯ ಸಂಚಾಲಕರಾದ ಹನುಮಂತಪ್ಪ ನಾಯಕ ಮತ್ತು ಸಂಚಾಲಕರು ಜಂಬಣ್ಣ ಜಿ ಸಬಿರಿ, ವಿಭಾಗೀಯ ಸಂಚಾಲಕರು ಅಮರಪ್ಪ ನಾಯಕ್ ವಲಯದ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೆಂದರೆ, ಕೊಪ್ಪಳ ಜಿಲ್ಲೆ ಗಂಗಾವತಿ, ಕಾರಟಗಿ, ಕನಕಗಿರಿ ಮತ್ತು ಕೊಪ್ಪಳ, ಯಲಬುರ್ಗಾ, ಕುಷ್ಟಗಿ, ಕುಕನೂರು ಮತ್ತು ಎಲ್ಲ ತಾಲೂಕು ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಬಾಹಿರ ಅಕ್ರಮ ದಂಧೆ ಮತ್ತು ದಿನನಿತ್ಯ ಹಳ್ಳಿಗಳಲ್ಲಿ ನಡೀತಿವೆ. ಅಸ್ಪೃಶ್ಯತೆ ಮತ್ತು ದಲಿತ ಮಾದಿಗ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆಗಳನ್ನು ನಡೀತವೆ. ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಬಂಡಿಬಸಪ್ಪ ಕ್ಯಾಂಪ್ ಮತ್ತು ಗುಡಂ ಕ್ಯಾಂಪ್ ಹತ್ತಿರ ದೇವಸ್ಥಾನ ಹತ್ತಿರ ಸಂಗಾಪುರ ಮತ್ತು ಗ್ರಾಮದ ದಲಿತ ಮಾದಿಗ ಮತ್ತು ಬಸವನದುರ್ಗ ಹೊರಂ ಕ್ಯಾಂಪಿನ ಜನರ ದೌರ್ಜನ್ಯ ಮಾಡಿ ದಲಿತರ ಮಾದಿಗರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರ್ತಾರೆ. ಇವರುಗಳ ಮೇಲೆ ಕೇಸು ದಾಖಲಿಸಿದ್ದು, ಆದರೆ ಯಾರನ್ನೂ ಕೂಡ ಬಂಧಿಸಿರುವುದಿಲ್ಲ. ತಕ್ಷಣ ಆರೋಪಿಗಳನ್ನು ಬಂಧಿಸಬೇಕು ಮತ್ತು ಕೊಪ್ಪಳ ಜಿಲ್ಲೆಯಾದ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಅಸ್ಪೃಶ್ಯತೆ ದಿನನಿತ್ಯ ದಿನನಿತ್ಯ ದಲಿತ ಮಾದಿಗರಿಗೆ ಅವಮಾನ, ದೌರ್ಜನ್ಯ, ದಬ್ಬಾಳಿಕೆ ನಡೆಯುತ್ತವೆ. ಸಾರ್ವಜನಿಕರ ಸ್ಥಳಗಳಲ್ಲಿ ಹೋಟೆಲ್, ಕ್ಷೀರ ಅಂಗಡಿ, ದೇವಸ್ಥಾನ, ಕುಡಿಯುವ ನೀರು ಮತ್ತು ಬಸ್ ನಿಲ್ದಾಣ ಅಸ್ಪೃಶ್ಯತೆ ನಡೆಯುತ್ತದೆ. ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಎಂ ಪಿ ಎಂ ಎಲ್ ಗ್ರಾಮಗಳಲ್ಲಿ, ಹಿಟ್ನಾಳ ಗ್ರಾಮದಲ್ಲಿ ಕೂಡ ಸಹ ಅಸ್ಪೃಶ್ಯತೆಯನ್ನು ಜಾರಿಯಲ್ಲಿರುತ್ತದೆ. ಕುಷ್ಟಗಿ ತಾಲೂಕು ದೊಡ್ಡನಗೌಡ ಪಾಟೀಲ್ ಶಾಸಕರು ಇವರ ಗ್ರಾಮ ಪಂಚಾಯಿತಿಯಲ್ಲಿಯೂ ಸಹ ಅಸ್ಪೃಶ್ಯತೆ ಅನ್ನು ಆಚರಣೆಯಲ್ಲಿ ಇರುತ್ತದೆ ಮತ್ತು ಗಂಗಾವತಿ ತಾಲೂಕಿನ ಸಂಗಾಪುರ ಸಹ ಅಸ್ಪೃಶ್ಯತೆಯನ್ನು ಆಚರಣೆಯಲ್ಲಿ ಇರುತ್ತದೆ. ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸ್ಫೋಟ ಆದ ಆಂಧ್ರಬಾರು ಮತ್ತು ಓಸಿ ಮಟ್ಕ ರಾಜಾರೋಷವಾಗಿ ನಡೀತಾ ಇದಕ್ಕೆ ಕುಟುಂಬಗಳ ಹಣ ಸುರಿದು ಜೂಜಾಟವನ್ನು ಆಡಿ ಸಂಸಾರಗಳು ಬೀದಿಗೆ ಬಂದಿರುತ್ತವೆ. ಸ್ಥಳಗಳು ಹೆಚ್ಚಾಗುತ್ತಿದೆ. ಕುಡ್ತದಂತ ಚಟದಿಂದ ಗಂಡ ಹೆಂಡತಿ ಮಧ್ಯೆ ಜಗಳವನ್ನು ಆಗುತ್ತಿರುವ ಶಾಲಾ ಮಕ್ಕಳಿಗೆ ಗಂಭೀರವಾಗಿ ಪರಿಣಾಮ ಬೀರುತ್ತದೆ. ಅಕ್ರಮ ದಂಧೆಗಳಾದ ಮರಳು ದಂಧೆ ಮತ್ತು ಕಲ್ಲುಗಣಿಗಾರಿಕೆ, ಮರಳು ಮತ್ತು ಮಣ್ಣನ್ನು ಎತ್ತುವ ಈ ದಂಧೆಯಿಂದ ಭೂ ತಾಯಿಯ ಒಡಲು ಫಲವಂತವಾದ ಮಣ್ಣನ್ನು ಆಗುತ್ತಿದೆ. ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟದೆ ಅಕ್ರಮ ದಂಧೆಕೋರರು ಸಾಮಾನ್ಯ ಜನರ ಮೇಲೆ ದೌರ್ಜನ್ಯಕ್ಕೆ ದಬ್ಬಾಳಿಕೆ ಮಾಡಿ ತಮ್ಮ ದಂಧೆಗಳಿಗೆ ಅಡಿಯಾದವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಿರುತ್ತಾರೆ. ಈ ಅಕ್ರಮ ದಂಧೆಗೆ ಪೊಲೀಸ್ ಇಲಾಖೆ ಕೂಡ ಕೆಲವು ಪಿ ಎಸ್ I C ಕೆಗಳು ಹಾಗೂ ಕೆಲವು ಪೈಗಳು ಶಾಮೀಲಾಗಿ ಅಕ್ರಮ ದಂಧೆಯಲ್ಲಿ ತೊಡಗಿರುತ್ತಾರೆ. ಹಾಗೂ ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಕ್ಷಣ ತಡೆಗಟ್ಟಬೇಕೆಂದು ಮಾನ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮ ಮನವಿಗೆ ಎಂಟು ದಿನಗಳಲ್ಲಿ ಒಳಗಾಗಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅಕ್ರಮ ದಂಧೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಬಂದ್ ಮಾಡಬೇಕು. ಅಸ್ಪೃಶ್ಯತೆ ಆಚರಣೆ ಮಾಡುವವರ ಮೇಲೆ ಕೇಸ್ ದಾಖಲಿಸಬೇಕಾಗಿ ದಂಧೆಕೋರರ ಮೇಲೆ ಕೇಸ್ ದಾಖಲು ಮಾಡಿ ಗಡೀಪಾರು ಮಾಡಬೇಕು. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಪಕ್ಷದಲ್ಲಿ ಮತ್ತು ಕೊಪ್ಪಳ ಜಿಲ್ಲಾ ಅಶೋಕ ವೃತ್ತದಿಂದ ಬಳ್ಳಾರಿ I G ಸಾಹೇಬರ ಕಾರ್ಯಾಲಯವರೆಗೆ ಪಾದಯಾತ್ರೆ ಮೂಲಕ ಹೋರಾಟ ಮಾಡಲಾಗುವುದು ಎಂದು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇವೆ. ಹಕ್ಕೊತ್ತಾಯಗಳ ಸಂಗಾಪುರ ಗ್ರಾಮದಲ್ಲಿ ನಡೆದ ದಲಿತ ಮಾದಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯಲ್ಲಿ ಮಾಡಿದವರನ್ನು ತಕ್ಷಣ ಬಂಧಿಸಬೇಕು. ಕೊಪ್ಪಳ ಜಿಲ್ಲೆಯ ಗಂಗಾವತಿ, ಕೊಪ್ಪಳ, ಕಾರಟಗಿ, ಕನಕಗಿರಿ, ಕುಷ್ಟಗಿ, ಕುಕನೂರು, ಯಲಬುರ್ಗಾ ತಾಲೂಕಿನ ಹಳ್ಳಿಗಳಲ್ಲಿ ಅಕ್ರಮ ಅಸ್ಪೃಶ್ಯತೆ ಆಚರಣೆ ನಡೆಯುತ್ತಿದ್ದು ತಕ್ಷಣ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಕೇಸ್ ದಾಖಲು ಮಾಡಬೇಕು. ಇಸ್ಪೀಟು, ಆಂಧ್ರಬಾರು ಮತ್ತು ಓಸಿ ಮಟ್ಕ, ಮರಳು ದಂಧೆ, ಕಲ್ಲು ಗಣಿಕೆ ಕಲ್ಲು ಗಣಿಗಾರಿಕೆ, ಮರಳು ಮಣ್ಣು ಮತ್ತು ಅಕ್ರಮ ದಂಧೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಹಿಡಿಯಬೇಕು. ದಂಧೆಕೋರರ ವಿರುದ್ಧ ಕೇಸ್ ದಾಖಲು ಮಾಡಿ ಗಡೀಪಾರು ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ನಾನು ನೋಡ್ಕೊಳ್ತೇನೆ.
ಇದ್ದಲ್ಲಿ ನನಗೆ ಮಾಹಿತಿ ಕೊಡಿ, ಆಯ್ತಾ?
ನಮ್ಮ ಹೆಸರು ಹನುಮಂತಪ್ಪ ಯಾಟಿ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣದಲ್ಲಿ ಕಲ್ಯಾಣ ಕರ್ನಾಟಕದ ವಿಭಾಗಿ ಸಂಘಟನಾ ಸಂಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಏನಿತ್ತು ದಿನಾಂಕ ಮೂರು ಮೂರು ಐದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಶೋಕ್ ಸರ್ಕಲ್ನಿಂದ ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಕೊಡೋ ಮೂಲಕ ಏನೇ ಈ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ ಮತ್ತು ದಲಿತರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಿದೆ. ಇಷ್ಟು ಕಾನೂನು ಇಷ್ಟು ಬಿಗಿ ಬಂದೋಬಸ್ತಿದ್ರು ಹಟ್ಟಹಾಸ ಜಾಸ್ತಿ ಆಗ್ತಾ ಇದೆ. ಅಂತರ್ ವಿರುದ್ಧ ಕೇಸ್ ದಾಖಲಾದ್ರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಕೂಡಲೇ ಮಾನ್ಯ ಎಸ್ ಪಿ ಸಾಹೇಬರು ಅಂತರ್ ವಿರುದ್ಧ ಅವ್ರನ್ನ ಆತ ಕಸ್ಟಡಿಗೆ ತಗೊಂಡು ಅವ್ರ ವಿರುದ್ಧ ಕೇಸನ್ನು ದಾಖಲೆ ಮಾಡಬೇಕು. ಹಾಗೆ ಏನ್ ಜಿಲ್ಲೆಯಲ್ಲಿ ಅಕ್ರಮ ದಂಧೆಗಳು ಇವತ್ತು ಮಠ ಇರ್ಬೋದು ಮತ್ತು ಜೂಜಾಟ, ಇಸ್ಪೇಟ್ ಜೂಜಾಟ ಇರ್ಬೋದು, ಅಂದ್ರಬಾರ್ಗಳು ಇರ್ಬೋದು ಮತ್ತು ಗಣಿಗಾರಿಕೆ, ಮರಳು ದಂಧೆ ಮತ್ತು ಮಣ್ಣು ದಂಧೆ ಇವತ್ತು ಯಾವುದೋ ಸರ್ಕಾರಕ್ಕೆ ಮೋಸ ಮಾಡಿ ಆ ಇದು ಜಿ ಎಸ್ ಟಿ ಕಟ್ಟದೆ ಅಕ್ರಮವಾಗಿ ದುಡ್ಡು ಮಾಡ್ತಕ್ಕಂಥ ಜನಗಳ ಮ್ಯಾಗ ವಿರುದ್ಧವಾಗಿ ಕೇಸ್ ತಗೋಬೇಕು, ಅಂತರ್ ವಿರುದ್ಧ ಅರೆಸ್ಟ್ ಮಾಡಬೇಕು, ಅಂತರ್ನ ಗಡಿಪಾರು ಮಾಡಬೇಕು. ಅಂದಾಗಲೇ ಈ ರಾಜ್ಯ ರಾಮರಾಜ್ಯ ಆಗೋದು. ಮತ್ತು ಮಹಿಳೆಯರಿಗೆ ಇವತ್ತು ಜೂಜಾಟ ಇರೋದ್ರಿಂದ ಎಲ್ಲ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ಅಂತವರಿಗೆ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಂಡು ಅವನ್ನೆಲ್ಲ ಬಂದ್ ಮಾಡ್ಬೇಕಂತೇಳಿ ಮಾನ್ಯ ಎಸ್ ಪಿ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಂಡು ಇಷ್ಟು ಮಾತು ಮುಗಿಸ್ತೀವಿ.
ಮಾಡಿದ್ರೆ ಅಲ್ಲಿ ಆಗ್ತಕ್ಕಂಥ ಯಾವುದೊಂದು ದೌರ್ಜನ್ಯ ಆಗಿರ್ಬೋದು, ಒಂದು ಸಮಸ್ಯೆ ಆಗಿರ್ಬೋದು, ಅದು ಸ್ವಲ್ಪ ತಡೆಗಟ್ಟಕ್ಕೆ ಸಾಧ್ಯ ಆಗ್ತದೆ. ಇವು ಪೊಲೀಸ್ ಸಿಬ್ಬಂದಿ ವರ್ಗದವರು ಇದು ಪ್ರತಿ ತಿಂಗಳ ಎಸ್ ಸಿ ಕಾಲೋನಿ ಆಗಿರ್ಬೋದು, ಜನರಲ್ ಕಾಲೋನಿ ಆಗಿರ್ಬೋದು, ಯಾವುದೇ ದೌರ್ಜನ್ಯ ಸಮಸ್ಯೆ ಸಂಬಂಧಪಟ್ಟಂಗ ಸಮಸ್ಯೆ ಸಂಬಂಧಪಟ್ಟಂಗ ಇವರು ಕಾನೂನು ಪ್ರಕಾರ ಸ್ವಲ್ಪ ತಮ್ಮದು ಏನು ಇರ್ತೈತೆ ಕರ್ತವ್ಯ ಕರ್ತವ್ಯ ಪ್ರಕಾರ ಅವರಿಗೆ ಸಲಹೆ ಸೂಚನೆ ಕೊಟ್ಟರೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ತಡೆಯಾಗ್ತವೆ ಅಂತಂದು ಹೇಳ್ತೇವೆ. ಮತ್ತೊಂದು, ಈ ಸುತ್ತಮುತ್ತಲಿರ್ತಕ್ಕಂಥ ತಾಲೂಕುಗಳಲ್ಲಿ ಇವು ಜೂಜಾಟ ಆಗಿರ್ಬೋದು, ಅಕ್ರಮ ಮದ್ಯ ಮಾರಾಟ ಆಗಿರ್ಬೋದು, ಇವು ಜಾಸ್ತಿ ನಡ್ತಿದ್ದಾವೆ. ಪದೇ ಪದೇ ಸಂಬಂಧಪಟ್ಟಂಗ ಇಲಾಖೆಗೆ ನಾವೇನು ಮನವಿ ಕೊಟ್ಟರು ಇವು ಬೇಕಂದ್ರೆ ನಡ್ತಾನೆ ಇದ್ದಾವೆ. ಆಗ ಹಾಗಾಗಿ ಇದನ್ನ ಸೂಕ್ತವಾಗಿ ತನಿಖೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಂಬರ್ ಟು ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಅಕ್ರಮ ಮದ್ಯ ಮಾರಾಟ ಇದನ್ನ ತಡೆಗಟ್ಟಬೇಕು. ಈ ಭಾಗದಲ್ಲಿ ಜೂಜಾಟ ಜಾಸ್ತಿ ಆಗ್ತದವೆ. ಜೂಜಾಟ ಜಾಸ್ತಿ ಆಗ್ತದವೆ ಅಂದ್ರೆ ಅಲ್ಲಿ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳು ಅಮಗಿರ್ಬೋದು, ಯಾರೇ ಇರ್ಬೋದು, ದೌರ್ಜನ್ಯಗಳಾಗಿರ್ಬೋದು, ಅವೆಲ್ಲ ಸುಮಾರುಗಳೆಲ್ಲ ಆಗ್ತದವೆ. ಆದ ಕಾರಣ ಅದನ್ನೆಲ್ಲ ತಡೆಗಟ್ಟಬೇಕು. ಅಲ್ಲಿ ಸೂಕ್ತವಾದ ಮಾದಿಗ ಸಮುದಾಯ ಇರ್ಬೋದು, ಇನ್ನೊಂದು ಸಮುದಾಯ ಇರ್ಬೋದು, ತಮ್ಮ ರಕ್ಷಣೆಯಿಂದ ಸೂಕ್ತವಾಗಿ ರಕ್ಷಣೆ ಕೊಟ್ಟು ಯಾವುದೇ ದೌರ್ಜನ್ಯ ಆಗಲಾರ್ದೇ ಸಜೆಷನ್ ಕೊಟ್ಟು ಶಾಂತಿಯುತ ಕಾಪಾಡಬೇಕಂತ ಹೇಳಿ ತಮ್ಮಲ್ಲಿ ನಾವು ನಮ್ಮ ಭಾರತೀಯ ಪ್ರಜಾಸೇನೆ ವತಿಯಿಂದ, ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಂಟಿಯಾಗಿ ಒಂದು ಮನವಿಯನ್ನು ಕೊಡೋಕೆ ಬಂದಿದ್ದೇವೆ. ಜೈ ಭೀಮ್.